ಕಳೆದ ಸೆಪ್ಟೆಂಬರಲ್ಲಿ ಕೆಲವು ನಮ್ಮ ಕ್ರೀಡಾಪಟುಗಳು ಈ ಒಂದು ಒಳಗೆ ಒಳ ಒಳಾಂಗಣ ಕ್ರೀಡಾ ಕ್ರೀಡಾಂಗಣ ಏನಿದೆ ಸಂಕೀರ್ಣ, ಅದಕ್ಕೆ ನನ್ನ ಹೆಸರಿಡಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಕ್ರೀಡಾಪಟುಗಳು ರುಜುವು ಮಾಡಿ ಸೈನ್ ಹಾಕಿ ಅವರು ಕೊಟ್ಟಿದ್ದಾರೆ. ಇದು ನನ್ನ ಗಮನದಲ್ಲೂ ಕೂಡ ಇರಲಿಲ್ಲ, ಭಾಳ ಸೀಕ್ರೆಟಿವ್ ಆಗಿ ಮಾಡಿದ್ದಾರೆ. ಆ ನಂತರ ಅವರೆಲ್ಲ ತೀರ್ಮಾನ ಮಾಡಿದ ಮೇಲೆ ಜಿಲ್ಲಾಡಳಿತದವರು ಆಯಿತು ಅಂತೇಳಿ ಒಪ್ಪಿಗೆ ಕೊಡೋದಕ್ಕೆ ಮುಂಚೆ ಸರ್ಕಾರಕ್ಕೆ ಬರೆದಿದ್ದಾರೆ. ಸರ್ಕಾರದಲ್ಲಿ ಎಲ್ಲ ಯಾವುದೇ ಹಣಕಾಸಿನ ಕಮಿಟ್ಮೆಂಟ್ ಇಲ್ಲ, there is no financial commitment as far as that is concerned. ಆದ್ದರಿಂದ ಇಡ್ಬೋದು ಅನ್ನುವಂಥ ರೀತಿಯಲ್ಲಿ ಅವರ ಒಪಿನಿಯನ್ ಆಗಿದೆ, ಅನುಮತಿ ಬರಬೇಕಷ್ಟೆ. ಈ ಮಧ್ಯದಲ್ಲಿ ಇವತ್ತು ಮಾಡಬೇಕು, ಇವತ್ತು ಇಟ್ಬಿಡಬೇಕು, ಯಾಕೆಂದರೆ ನಾಳೆ ಹದಿನಾರಕ್ಕೆ ಇವೆಂಟ್ ಆಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ, ಆದ್ದರಿಂದ ಅದನ್ನು ಮಾಡಬೇಕು ಅಂತೇಳಿ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಕೆಲವು ಸ್ನೇಹಿತರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಸ್ನೇಹಿತರು, ಇದು ಆಗಬಾರ್ದು, ಇಡಬಾರ್ದು ಅಂತೇಳಿ ನಿನ್ನೆ ದಿವಸ ಪ್ರತಿಭಟನೆ ಮಾಡಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ನೋಡಿದೆ. ನಾನು ಇಷ್ಟೇ ಹೇಳ್ತೀನಿ, ನಾನೂ ಒಬ್ಬ ಈ ಜಿಲ್ಲೆಯ ಕ್ರೀಡಾಪಟು, ನಾನೂ ಒಬ್ಬ ಈ ಜಿಲ್ಲೆಗೆ ಶ್ರಮಿಸಿದಂಥವನು, ಶ್ರಮಿಸುವಂಥವನು. ಆದರೆ ನಾನು ಇದನ್ನು ಹಿಡಿ ಅಂತ ಏನೂ ಕೇಳ್ಕೊಂಡಿರಲಿಲ್ಲ. ಪ್ರೀತಿಯಿಂದ, ಗೌರವದಿಂದ ನನಗೆ ಗೌರವ ಸೂಚಿಸಬೇಕು ಅಂತೇಳಿ ಅವರು ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಅವರ ಅವರು ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ಮಾಡುವಾಗ ನಾನು ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟೇ ಹೇಳ್ತೇನೆ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಕ್ರೀಡೆಗೆ ಸಂಬಂಧ ಇಲ್ಲದೆ ಅಂತ ಇರ್ತಕ್ಕಂಥವ್ರ ಹೆಸರುಗಳನ್ನೆಲ್ಲ ಇಟ್ಬಿಟ್ಟಿದ್ದಾರೆ. ನಾವ್ಯಾರೂ ಅದನ್ನು ವಿರೋಧ ಮಾಡೋದಿಲ್ಲ, ಗೌರವ ಸಮರ್ಪಣೆ ಮಾಡಿದ್ದೇವೆ. ಹಾಗಾಗಿ ತಾವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಪರಮೇಶ್ವರ ಹೆಸರಿಟ್ಟ ಕ್ಷಣಕ್ಕೇನು ದೊಡ್ಡ ಬದಲಾವಣೆ ಆಗಿಬಿಡುತ್ತೆ ಅಂತೇಳಿ ಒಂದು ಸ್ಫೂರ್ತಿ, ಹೌದಪ್ಪ ಒಬ್ಬ ಕ್ರೀಡಾಪಟುಗೆ ಕೊಡುವಂಥ ಗೌರವ ಅಂತ ಹೇಳಿ ಅವರು ಮಾಡಿದ್ದಾರೆ ಅಂತ ಅಷ್ಟೇ ಭಾವಿಸ್ಕೊಳ್ತೇನೆ ನಾನು, ಬೇರೆ ಏನೂ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದ್ದರಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇವೆ, ಅದು ನನಗೆ ಕೊಟ್ಟಿರ್ತಕ್ಕಂಥ ಪ್ರೀತಿ ಅಂತ ಹೇಳಿ ನಾನು ಅಷ್ಟೇ ಭಾವಿಸ್ಕೊಳ್ತೇನೆ. ರಾಜಕೀಯವಾಗಿ ಇದನ್ನು ನೋಡೋದಾದರೆ ನಾವು ಸಾಮಾನ್ಯವಾಗಿ, ನಾನು ಒಬ್ಬ ಕ್ರೀಡಾಪಟುವಾಗಿ, ಗೋವಿಂದರಾಜು ಅವರು ಒಬ್ಬ ಕ್ರೀಡಾಪಟುವಾಗಿ ಹೇಳೋದು, ರಾಜಕಾರಣ ಕ್ರೀಡೆಯಲ್ಲಿ ಮಾಡೋದಿಲ್ಲ, ಕ್ರೀಡೆಯಲ್ಲಿ ರಾಜಕಾರಣ ಇರಬಾರ್ದು. ಹಾಗಾಗಿ ನೀವು ಕೂಡ ಇದನ್ನು ರಾಜಕೀಯ ದೃಷ್ಟಿಕೋನದಿಂದ ನೋಡೋದು ಬೇಡ ಅಂತ ಅಷ್ಟೇ ಅವರಿಗೆ ವಿನಂತಿ ಮಾಡಿಕೊಳ್ತೇನೆ. ಅದ್ರ ಮೇಲೆ ಹೆಚ್ಚು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಆಮೇಲೆ ಮಹಾತ್ಮ ಗಾಂಧೀಜಿ ಹೆಸರನ್ನು ಬದಲಾಯಿಸ್ತಾರೆ ಅಂಥೇಳಿ ಮೀಡಿಯಾದಲ್ಲಿ ಬಂದಿದೆ, ಅದು ಅಪಪ್ರಚಾರ. ಅದು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ನೀವು ಬದಲಾಯಿಸ್ತೀರಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೇ ಬದಲಾಯಿಸ್ತೀವಿ ಅಂತ ಎಲ್ಲರ ಸಾಧ್ಯ ಉಂಟಾ? ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ನಾವು ಯಾವುದೇ ಕಾರಣಕ್ಕೂ ಈ ಸ್ಟೇಡಿಯಂನಲ್ಲಿರುವಾಗ ಬದಲಾಯಿಸೋದಿಲ್ಲ. ಪರಮೇಶ್ವರಲ್ಲ, ಯಾರ ಹೆಸರೂ ಇಡೋದಿಲ್ಲ. ಹಾಗಾಗಿ ಅದು ಒಂದು ಅದು ಒಂದು ನಮ್ಮ ಒಳಾಂಗಣಕ್ಕೆ ಸಂಕೀರ್ಣ ಮಾಡಿದ್ದಾರೆ ಅಷ್ಟೇ, ಅದಕ್ಕೆ ಹೆಸರಿಟ್ಟಿದ್ದಾರೆ ಬಿಟ್ಟರೆ ಇದು ಮಹಾತ್ಮ ಗಾಂಧೀಜಿ ಸ್ಟೇಡಿಯಮ್ಗೆ ಮತ್ತು ಈ ಹೆಸರು ಇಡೋದಕ್ಕೆ ಸಂಬಂಧ ಇಲ್ಲ ಅನ್ನೋದನ್ನು ಕ್ಲಾರಿಫಿಕೇಷನ್ ಮಾಡ್ತೇನೆ. ಯಾಕೆಂದರೆ ರಾಜ್ಯದಲ್ಲೆಲ್ಲ ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ, ಎಮ್ ಜಿ ಸ್ಟೇಡಿಯಂ ಬದಲಾಯಿಸ್ತಾರಂತೆ, ಎಮ್ ಜಿ ಸ್ಟೇಡಿಯಂ ಮಹಾತ್ಮ ಗಾಂಧಿನ ಬದಲಾಯಿಸಿ ಇಟ್ಕೊಳ್ತಾರೆ ಅಂತ. ಅದು ಸುಳ್ಳು, ಸತ್ಯಕ್ಕೆ ದೂರವಾಗಿರುವಂಥ ಮಾತು. ಇಷ್ಟೇ ವಿಚಾರ ನಾನೊಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನೆ. ಮಿಕ್ಕಿದ್ದನ್ನು ಮಾನ್ಯ ಅಧ್ಯಕ್ಷರು, ಒಲಿಂಪಿಕ್ ಅಧ್ಯಕ್ಷರು ಮಾತನಾಡ್ತಾರೆ. ಬಾಪ ಇಲ್ಲಿ
ಸರ್, ಅದು ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾ ಇದಾರೆ ಬಿಜೆಪಿ ಅವರು.
ಅಂತ ಅನಿಸುತ್ತೆ ಅಂತ ಅನಿಸುತ್ತೆ ಅದಾಗೋದು ಬೇಡ ಅಂತ ಒಂದು ಮನವಿ.
ಹಾ, ಓಕೆ, ತಾವು ನಾವು ತಾವು
ಆಮೇಲೆ ಪ್ರಶ್ನೆ ಕೇಳಿರಂತೆ ಅವ್ರು ಹೇಳ್ಬಿಡ್ಲಿ
ಅಲ್ಲ, ಒಂದು ಶೆಡ್ಗೆ ಇಟ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ ಅಂತ ತಾವು ನೋವು ವ್ಯಕ್ತಪಡಿಸಿದ್ರಿ.
ಬರ್ರಿ ಅಲ್ವಾ, ಅನ್ಸಲ್ವಾ ನಿಮಗೆ? ಕಳೆದ ಸೆಪ್ಟೆಂಬರಲ್ಲಿ ಕೆಲವು ನಮ್ಮ ಕ್ರೀಡಾಪಟುಗಳು ಈ ಒಂದು ಒಳಗೆ ಒಳ ಒಳಾಂಗಣ ಕ್ರೀಡಾ ಕ್ರೀಡಾಂಗಣ ಏನಿದೆ ಸಂಕೀರ್ಣ, ಅದಕ್ಕೆ ನನ್ನ ಹೆಸರಿಡಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಕ್ರೀಡಾಪಟುಗಳು ರುಜುವು ಮಾಡಿ ಸೈನ್ ಹಾಕಿ ಅವರು ಕೊಟ್ಟಿದ್ದಾರೆ. ಇದು ನನ್ನ ಗಮನದಲ್ಲೂ ಕೂಡ ಇರಲಿಲ್ಲ, ಭಾಳ ಸೀಕ್ರೆಟಿವ್ ಆಗಿ ಮಾಡಿದ್ದಾರೆ. ಆ ನಂತರ ಅವರೆಲ್ಲ ತೀರ್ಮಾನ ಮಾಡಿದ ಮೇಲೆ ಜಿಲ್ಲಾಡಳಿತದವರು ಆಯಿತು ಅಂತೇಳಿ ಒಪ್ಪಿಗೆ ಕೊಡೋದಕ್ಕೆ ಮುಂಚೆ ಸರ್ಕಾರಕ್ಕೆ ಬರೆದಿದ್ದಾರೆ. ಸರ್ಕಾರದಲ್ಲಿ ಎಲ್ಲ ಯಾವುದೇ ಹಣಕಾಸಿನ ಕಮಿಟ್ಮೆಂಟ್ ಇಲ್ಲ, there is no financial commitment as far as that is concerned. ಆದ್ದರಿಂದ ಇಡ್ಬೋದು ಅನ್ನುವಂಥ ರೀತಿಯಲ್ಲಿ ಅವರ ಒಪಿನಿಯನ್ ಆಗಿದೆ, ಅನುಮತಿ ಬರಬೇಕಷ್ಟೆ. ಈ ಮಧ್ಯದಲ್ಲಿ ಇವತ್ತು ಮಾಡಬೇಕು, ಇವತ್ತು ಇಟ್ಬಿಡಬೇಕು, ಯಾಕೆಂದರೆ ನಾಳೆ ಹದಿನಾರಕ್ಕೆ ಇವೆಂಟ್ ಆಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ, ಆದ್ದರಿಂದ ಅದನ್ನು ಮಾಡಬೇಕು ಅಂತೇಳಿ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ.
ಕೆಲವು ಸ್ನೇಹಿತರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಸ್ನೇಹಿತರು, ಇದು ಆಗಬಾರ್ದು, ಇಡಬಾರ್ದು ಅಂತೇಳಿ ನಿನ್ನೆ ದಿವಸ ಪ್ರತಿಭಟನೆ ಮಾಡಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ನೋಡಿದೆ. ನಾನು ಇಷ್ಟೇ ಹೇಳ್ತೀನಿ, ನಾನೂ ಒಬ್ಬ ಈ ಜಿಲ್ಲೆಯ ಕ್ರೀಡಾಪಟು, ನಾನೂ ಒಬ್ಬ ಈ ಜಿಲ್ಲೆಗೆ ಶ್ರಮಿಸಿದಂಥವನು, ಶ್ರಮಿಸುವಂಥವನು. ಆದರೆ ನಾನು ಇದನ್ನು ಹಿಡಿ ಅಂತ ಏನೂ ಕೇಳ್ಕೊಂಡಿರಲಿಲ್ಲ. ಪ್ರೀತಿಯಿಂದ, ಗೌರವದಿಂದ ನನಗೆ ಗೌರವ ಸೂಚಿಸಬೇಕು ಅಂತೇಳಿ ಅವರು ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಅವರ ಅವರು ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ಮಾಡುವಾಗ ನಾನು ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟೇ ಹೇಳ್ತೇನೆ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಕ್ರೀಡೆಗೆ ಸಂಬಂಧ ಇಲ್ಲದೆ ಅಂತ ಇರ್ತಕ್ಕಂಥವ್ರ ಹೆಸರುಗಳನ್ನೆಲ್ಲ ಇಟ್ಬಿಟ್ಟಿದ್ದಾರೆ. ನಾವ್ಯಾರೂ ಅದನ್ನು ವಿರೋಧ ಮಾಡೋದಿಲ್ಲ, ಗೌರವ ಸಮರ್ಪಣೆ ಮಾಡಿದ್ದೇವೆ. ಹಾಗಾಗಿ ತಾವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಪರಮೇಶ್ವರ ಹೆಸರಿಟ್ಟ ಕ್ಷಣಕ್ಕೇನು ದೊಡ್ಡ ಬದಲಾವಣೆ ಆಗಿಬಿಡುತ್ತೆ ಅಂತೇಳಿ ಒಂದು ಸ್ಫೂರ್ತಿ, ಹೌದಪ್ಪ ಒಬ್ಬ ಕ್ರೀಡಾಪಟುಗೆ ಕೊಡುವಂಥ ಗೌರವ ಅಂತ ಹೇಳಿ ಅವರು ಮಾಡಿದ್ದಾರೆ ಅಂತ ಅಷ್ಟೇ ಭಾವಿಸ್ಕೊಳ್ತೇನೆ ನಾನು, ಬೇರೆ ಏನೂ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದ್ದರಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇವೆ, ಅದು ನನಗೆ ಕೊಟ್ಟಿರ್ತಕ್ಕಂಥ ಪ್ರೀತಿ ಅಂತ ಹೇಳಿ ನಾನು ಅಷ್ಟೇ ಭಾವಿಸ್ಕೊಳ್ತೇನೆ. ರಾಜಕೀಯವಾಗಿ ಇದನ್ನು ನೋಡೋದಾದರೆ ನಾವು ಸಾಮಾನ್ಯವಾಗಿ, ನಾನು ಒಬ್ಬ ಕ್ರೀಡಾಪಟುವಾಗಿ, ಗೋವಿಂದರಾಜು ಅವರು ಒಬ್ಬ ಕ್ರೀಡಾಪಟುವಾಗಿ ಹೇಳೋದು, ರಾಜಕಾರಣ ಕ್ರೀಡೆಯಲ್ಲಿ ಮಾಡೋದಿಲ್ಲ, ಕ್ರೀಡೆಯಲ್ಲಿ ರಾಜಕಾರಣ ಇರಬಾರ್ದು. ಹಾಗಾಗಿ ನೀವು ಕೂಡ ಇದನ್ನು ರಾಜಕೀಯ ದೃಷ್ಟಿಕೋನದಿಂದ ನೋಡೋದು ಬೇಡ ಅಂತ ಅಷ್ಟೇ ಅವರಿಗೆ ವಿನಂತಿ ಮಾಡಿಕೊಳ್ತೇನೆ. ಅದ್ರ ಮೇಲೆ ಹೆಚ್ಚು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಆಮೇಲೆ ಮಹಾತ್ಮ ಗಾಂಧೀಜಿ ಹೆಸರನ್ನು ಬದಲಾಯಿಸ್ತಾರೆ ಅಂಥೇಳಿ ಮೀಡಿಯಾದಲ್ಲಿ ಬಂದಿದೆ, ಅದು ಅಪಪ್ರಚಾರ. ಅದು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ನೀವು ಬದಲಾಯಿಸ್ತೀರಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೇ ಬದಲಾಯಿಸ್ತೀವಿ ಅಂತ ಎಲ್ಲರ ಸಾಧ್ಯ ಉಂಟಾ? ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ನಾವು ಯಾವುದೇ ಕಾರಣಕ್ಕೂ ಈ ಸ್ಟೇಡಿಯಂನಲ್ಲಿರುವಾಗ ಬದಲಾಯಿಸೋದಿಲ್ಲ. ಪರಮೇಶ್ವರಲ್ಲ, ಯಾರ ಹೆಸರೂ ಇಡೋದಿಲ್ಲ. ಹಾಗಾಗಿ ಅದು ಒಂದು ಅದು ಒಂದು ನಮ್ಮ ಒಳಾಂಗಣಕ್ಕೆ ಸಂಕೀರ್ಣ ಮಾಡಿದ್ದಾರೆ ಅಷ್ಟೇ, ಅದಕ್ಕೆ ಹೆಸರಿಟ್ಟಿದ್ದಾರೆ ಬಿಟ್ಟರೆ ಇದು ಮಹಾತ್ಮ ಗಾಂಧೀಜಿ ಸ್ಟೇಡಿಯಮ್ಗೆ ಮತ್ತು ಈ ಹೆಸರು ಇಡೋದಕ್ಕೆ ಸಂಬಂಧ ಇಲ್ಲ ಅನ್ನೋದನ್ನು ಕ್ಲಾರಿಫಿಕೇಷನ್ ಮಾಡ್ತೇನೆ. ಯಾಕೆಂದರೆ ರಾಜ್ಯದಲ್ಲೆಲ್ಲ ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ, ಎಮ್ ಜಿ ಸ್ಟೇಡಿಯಂ ಬದಲಾಯಿಸ್ತಾರಂತೆ, ಎಮ್ ಜಿ ಸ್ಟೇಡಿಯಂ ಮಹಾತ್ಮ ಗಾಂಧಿನ ಬದಲಾಯಿಸಿ ಇಟ್ಕೊಳ್ತಾರೆ ಅಂತ. ಅದು ಸುಳ್ಳು, ಸತ್ಯಕ್ಕೆ ದೂರವಾಗಿರುವಂಥ ಮಾತು. ಇಷ್ಟೇ ವಿಚಾರ ನಾನೊಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಮಿಕ್ಕಿದ್ದನ್ನು ಮಾನ್ಯ ಅಧ್ಯಕ್ಷರು, ಒಲಿಂಪಿಕ್ ಅಧ್ಯಕ್ಷರು ಮಾತನಾಡ್ತಾರೆ. ಬಾಪ ಇಲ್ಲಿ
ಸರ್, ಅದು ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾ ಇದಾರ ಬಿಜೆಪಿ ಹಾ
ಅಂತ ಅನಿಸುತ್ತೆ ಅಂತ ಅನಿಸುತ್ತೆ ಅದಾಗೋದು ಬೇಡ ಅಂತ ಒಂದು ಮನವಿ.
ಓಕೆ, ತಾವು ನಾವು ತಾವಲ್ಲಿ
ಆಮೇಲೆ ಪ್ರಶ್ನೆ ಕೇಳಿರಂತೆ ಅವ್ರು ಹೇಳ್ಬಿಡ್ಲಿ
ಅಲ್ಲ, ಒಂದು ಶೆಡ್ಗೆ ಇಟ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ ಅಂತ ತಾವು ನೋವು ವ್ಯಕ್ತಪಡಿಸಿದ್ರಿ.
ಬರ್ರಿ ಅಲ್ವಾ, ಅನ್ಸಲ್ವಾ ನಿಮಗೆ?